Aati Kalenja ತುಳುನಾಡಿನ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವ ಒಂದು ಜಾನಪದ ಕಲೆ ಮತ್ತು ಆಚರಣೆ ಕೂಡ ಆಗಿದೆ. ಇದು ತುಳುನಾಡಿನ ಆಟಿ ತಿಂಗಳಲ್ಲಿ ಬರುವ ಒಂದು ವಿಶಿಷ್ಟ ರೀತಿಯ ಆಚರಣೆ. ಆಟಿ ಕಳೆಂಜ ವೇಷವನ್ನು ತುಳುನಾಡಿನ ನಲಿಕೆ ಅಥವಾ ಪಾಣರ ಜನಾಂಗದವರು ಹಾಕ್ತಾರೆ. ಆಟಿ ಕಳೆಂಜ ವೇಷ ಹಾಕಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯುವುದರಿಂದ ಊರಿಗೆ ಬಂದಿರುವ ರೋಗ ರುಜಿನಗಳು ದೂರವಾಗ್ತವೆ ಎಂಬ ನಂಬಿಕೆಯೂ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಈ ಕಲೆ ನಶಿಸುವ ಹಂತದಲ್ಲಿಯೂ ಇದೆ. ಈ ಕಲೆಯ ಒಂದು ಝಲಕ್ ಇಲ್ಲಿದೆ.
ಆಟಿಕಳೆಂಜನ ವೇಷ ಹಾಕಿದವರು ತೆಂಗಿನ ಗರಿಯಿಂದ ಮಾಡಿದ ಮೇಲುಡುಪು, ಕೆಂಪು ಬಟ್ಟೆ, ಅಡಕೆ ಹಾಳೆಯಿಂದ ಮಾಡಿದ ಮುಂಡಾಸು ಮತ್ತು ಕಾಲಿಗೆ ಗೆಜ್ಜೆಗಳನ್ನು ಕಟ್ಟಿ ಮುಖಕ್ಕೆ ಬಣ್ಣ ಬಳಿದಿರುತ್ತಾರೆ ಮತ್ತು ಕೈಯಲ್ಲಿ ತಾಳೆಗರಿಯಿಂದ ಮಾಡಿದ ಛತ್ರಿಯನ್ನ ಹಿಡಿದಿರುತ್ತಾರೆ. ಮನೆ ಮನೆಗೆ ಹೋದಾಗ ಜನರು ಆಟಿಕಳೆಂಜನಿಗೆ ಅಕ್ಕಿ, ತೆಂಗಿನಕಾಯಿ, ಹಣ, ಅರಶಿನ, ಹುಳಿ, ಮೆಣಸಿನಕಾಯಿ ಮುಂತಾದವುಗಳನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಆಟಿಕಳೆಂಜನ ಆಗಮನದಿಂದ ಊರಿನಲ್ಲಿ ಸಮೃದ್ಧಿ, ನೆಮ್ಮದಿ ಮತ್ತು ಆರೋಗ್ಯ ನೆಲೆಸುತ್ತದೆ ಎನ್ನುವುದು ಹಿರಿಯರ ನಂಬಿಕೆ. ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಸುರುಳಿಮೂಲೆ ಸೋಮಪ್ಪ ಎಂಬವರ ನೇತೃತ್ವದಲ್ಲಿ ಕಳೆದ ಆರು ವರ್ಷಗಳಿಂದ ಆಟಿಕಳೆಂಜ ವೇಷವನ್ನು ಧರಿಸಿ ಮನೆ ಮನೆಗೆ ಹೋಗಿ ಆಟಿ ತಿಂಗಳ ಆಚರಣೆಯ ಮಹತ್ವವನ್ನು ಪಸರಿಸುವ ಕೆಲಸ ನಡೆಯುತ್ತಿದೆ. ಆಟಿಕಳೆಂಜ ಹಾಕುವ ಪ್ರಕ್ರಿಯೆ ಹೇಗೆ ಶುರುವಾಯಿತು? ಇದನ್ನು ಯಾವ ವಯಸ್ಸಿನವರು ಹಾಕಿದರೆ ಉತ್ತಮ? ಒಂದು ಶಬ್ದ ಮಾತನ್ನೂ ಆಟಿಕಳೆಂಜ ಯಾಕೆ ಆಡೋದಿಲ್ಲ? ಈ ಎಲ್ಲಾ ವಿಚಾರಗಳ ಬಗ್ಗೆ ವಿವರಿಸ್ತಾರೆ ಸೋಮಪ್ಪ ಅವರು.
ಒಂಜಿ ಉಂದು ಆಜಿನ ವರ್ಷದ ಎಂಕಲ್ನ ಕಲೆಂಜನ ಊರುಡೆ ಪೋಪುನಂಚಿನ ಬೊಕ್ಕ ಈ ಕಲೆಂಜ ಪುಟ್ಟುನಲ ಅಂಚನೆ ಅವು ಬ್ರಹ್ಮದೇವರನ ಮಗ್ಯಾದ್ ಭೂಮಿಗೆ ಪ್ರಥಮಡು ಪುಟ್ಟನೆಡ್ದ ಪುಟ್ಟುಂಡು. ಬೊಕ್ಕ ಭೂಮಿಗೆ ಅವೇತೋ ದೈವಲು ಬಣ್ಣಗ ಕಲೆಂಜಿ ಬಲಿಪುನಂಚಿನ ಪೊರ್ತುಡು ಕಲೆಂಜನ ಮಾತಾ ದೈವಲ್ಲ ಉಂತಾದ ಕೇಂಡ ದಾಯ ಬಲಿಪು ಅಂದ್. ಅವಾಗ ನಿಕ್ಲ್ನ ಅನಿನ್ ಬೊಕ್ಕ ಈ ಕಡ್ಸ್ತಲೆ ಬಿರು ಪಗಾರಿನ ತುದೆಂಕ್ ಪೋಡಿಗೆ ಅಂಡ್ ಪಂಡ ಅಪ್ಪ ಈ ವಿಷ್ಣು ದೇವರನ ಒಂಜಿ ತತ್ರ ಐಕ್ ಬೊಳುಗುಡೆ ಪನ್ಪೆರ್. ಬೊಳುಗುಡೆ ಪೋದು ಅಂಚನೆ ಅಂಚನೆ ಈ ಈ ವಿಷ್ಣು ದೇವರನ ಅವಕಾರ ದಿಪ್ಪೊಡು ಈ ಎಂಕ್ಲೆಡ್ದ್ ದುಂಬು ಭೂಮಿಗೆ ಜತ್ತಿನದು ನಿಕ್ಕಿ ಈ ಭೂಮಿಡ್ ಉಂತೊಡು ಪಂಡೆರ್. ಉಂತೊಡು ಪಂಡ ದೈವಲೆಗ್ ವರ್ಷ ವರ್ಷ ನೇಮ ಪರ್ವ ಮಾತ ಮನ್ಪೆರ್, ಕೈಲ್ ಕಟ್ತದು ಮಾಡ ಗುಡಿ ಗೋಪುರ ಮಾತ ಕಟ್ಟುವೆರ್, ಸ್ಥಾನ ಮುಂಡೆ ಮಾತ ಮನ್ಪೆರ್. ಆಂಡ ಕಲೆಂಜಗದೈತ ಪಂಜಿಗೆ ಗುಡಿ ಗೋಪುರದ ಅಲ್ಲಜ್ಜಿ, ಮಾಡದ ಅಲ್ಲಜ್ಜಿ, ಬೊಕ ಚಾವಡಿದ ಅಲ್ಲಜ್ಜಿ. ನಿಕ್ಕು ಆಟಿ ತಿಂಗೊಳ್ಡು ಬಡಪತ್ತ ಕಾಲುಡು ಊರ್ದ ಮಾರಿ ಕೊಣಪುನಂಚಿನ ಒಂಜಿ ಕಾರ್ಯಕ್ರಮ ಈ ಕಾರ್ಯನ ಮನ್ಪುಲ. ಬೆಂದದ್ದು ತಿನ್ಪುನಂಚಿನ ಏತೋ ತುಳುನಾಡ್ದ ಪರಶುರಾಮ ಸೃಷ್ಟಿಡ್ ಜನಕುಲು ಅಕ್ಲೆನ ಕಷ್ಟನ ಪರಿಹಾರ ಮನ್ಪುಲ. ಬುಲೆ ಸಲೆ ಬರ್ಪುನಂಚಿನ ರೋಗ ರುಜಿನತನ ನಿನ್ನ ಈ ಅಕ್ಲ ಇಲ್ಲಲ್ಲಿ ಪೋದು ನಲಿತದೆ. ನಿಕ್ಕ್ ಕೈಲ ನೇಮ ಕೊರ್ಪುನ ಲೆಕ್ಕ ಕೈಲ್ ಕಡಿಪೇರಜ್ಜಿ, ದಿನ ತೀಯರಜ್ಜಿ, ಕೊಡಿನಾಡು ಪಾಡ್ಯರಜ್ಜಿ, ಬೊಕ್ಕ ಬಂಡಾರಜ್ಜಿ, ನಿಕ್ಕ್ ಮುಗಮೂರ್ತಿ ದಿಕ್ಕದಾಲಜ್ಜಿ, ಪತ್ತನಂಜಿ ಒಂಜಿ ತತ್ರಲ ಬೊಕ್ಕ ತಿರಿತ ಒಂಜಿ ಅಲಂಕಾರ ಮಾತ್ರ ಮಂತೊಂದು ಊರುಡಿಕ್ಕ ಪೋದು ಪ್ರತಿ ಇಲ್ಲ ಕಟ್ಟಿ ಇಲ್ಲ ದೆತ್ತಿ ಬಾಕಿಲ್ ಪನ್ಪುನ ಲೆಕ್ಕಾಚಾರ ಪ್ರಕಾರ ಈ ಮಾತ ಇಲ್ಲಲ್ಲ ಹಿಂದೂ ಸಂಪ್ರದಾಯದ ತುಳಸಿ ಕಟ್ಟೆ ಇತ್ತನವಳು ನಿನ್ನ ನರ್ತನ ಮಂತದು ಊರ್ದ ಮಾರಿ ಕಾಲೆಲ್ಲ ಪಂಡೇರು. ಅಂಚ ಊರ್ದ ಮಾರಿಕಾಲ ಪಂಜನ ಪೊರ್ತುಡು ಕಲೆಂಜಗ್ ಕೊರ್ಪಂಜನ ಆ ವಾರದ ಆಯ್ತ ಪಂಡದನ್ನ ಇಲ್ಲದಕ್ಲು ಅರಿಯ ಬಾರ ಬೊಕ ತಾರೈ ಉಪ್ಪು ಮುಂಚಿ ಪುಳಿ ಮಂಜಲ್ ಮಜ್ಜಿ ಪೆಲತ್ತರಿ ಸಾಂತನಿ ನಿನ್ನ ಮಾತ ಕೊರ್ಪೆರು. ಅವು ನಮ್ಮ ಆಟಿ ತಿಂಗಳು ಬಾಜಿ ಬರಗಾಲದ ತಿಂಗಳು. ಆ ಬರಗಾಲ ತಿಂಗಳು ಐನ ಕೊರಿಯನ್ನು ಜೊತೆ ಪೋಲ ನಿಕ್ಯ ನಿಕ್ಕ ಆವಾರ ಅಪ್ಪ ಇನ್ನು ಬಿರಿಪುನಂಚ ಮುಣ ಬಿರಿಪುನಂಜನ ಪೊರ್ತುಡು ನಿಕ್ ಊರ್ದಾಗಲು ಕೊರನಂಚನ ವಸ್ತುಲಿನ ಪೂರ ಈ ಗುಡ್ಡಿಡೋರ ನಿಕ್ ಬಾರದೇರೆ ಬುರ್ಚಿ ತಂಪು ತಂಪಾಯಿನ ಜನ ತರಳಿದ ಮರತ ಮರದ ಇರೆಮುದುಪುಲ ಐಟ್ ಎಂಕ್ ಎಂಕ್ಲೆ ನಿನ್ನ ಒಟ್ಟಿಗೆ ತೆನಕ್ಲ ನಿಕ್ಲ ಆ ವಾರದ ತೊಂದರೆ ಗುಡ್ಡೆಡು ಬಲಸದು ಅಕ ಕೊರನಂಚನ ಉಪ್ಪು ಮುಂಚಿ ಪುಳಿ ಮಂಜಳು ಅಂಚನೆ ಪೆಲತ್ತರಿ ಅರಿ ಅಂಡಾರಿ ಬಾರಣ ಮಾತ ಬಲಸದು ಐನಿ ಬಿರಿಪುಲ ಪಣ್ ಪಣದು ದೀವುಲ ನಿಂಜ ಅಭಯ ಕೊರಿ. ಕಲೆಂಜ ಕಟ್ಟುನೆಕ್ಲೊಂಜಿ ನಿಯಮ ಉಂಡು. ಇಲ್ಲಿ ಜೋಕುಲ ಆವಡು ಒಂಜಿ ನಿಯಮ ಉಂಡು. ಮದಿಮೆ ಆದಿಪ್ಪಿಯರ ಬಲ್ಲಿ ಅಕ್ಲೊಂಜಿ ಶಾಸ್ತ್ರ ಉಂಡು. ಪಂಡ ದುಂಬುದ ಕಾಲಡು ಒಂಜಿ ಒರಿ ಅಂಚನೆ ಮದಿಮೆ ಐನೆ ಪಾತೆರಿಯ ಪಂಡದು ಆಯನ ಮಾಯಾಪುಣಂಚನ ಒಂಜಿ ಮಾಯ ಮಂತದ ಆತನ ಕಲೆಂಜಿ. ಐಕೆ ಪಂಡದು ಪಾತೆರ್ರೆ ಬಲ್ಲಿ ಕಲೆಂಜಿ ದೀವೆಲ್ಲ ಪಂತನ ಈ ಪಾತೆರ್ರೆ ಬಲ್ಲಿ ಇಲ್ಲೆತ್ತಿರ್ಬೋದು ಏರೆಲ್ಲ ಅಭಯ ಕೊರೆರಲ್ಲಿ ಪ್ರಸಾದ ಕೊರೆರದ್ದಿ ನಿಕ್ಕದಾಲ ಪಾತೆರಂಜನ ಅವಕಾಶ ಅಜ್ಜಿ ಕಲೆಂಜಿ ಪಾತೆರ್ರಜ್ಜಿ ಅಭಯ ಕೊರೆಜ್ಜಿ ಪ್ರಸಾದ ಕೊರೆರ ದಾಲಜ್ಜಿ.
ಆಟಿಕಳಂಜ ಜಾನಪದ ಕಲೆ ಇತ್ತೀಚಿನ ವರ್ಷಗಳಲ್ಲಿ ನಶಿಸ್ತಾ ಇದೆ. ಸುರುಳಿಮೂಲೆ ಸೋಮಪ್ಪ ಅವರ ತಂಡ ಈ ಕಲೆಯನ್ನು ಉಳಿಸಿ ಜೀವಂತವಾಗಿರಿಸಲು ಪ್ರಯತ್ನಿಸುತ್ತಿದೆ. ಮನೆಯ ಋಣಾತ್ಮಕ ಅಥವಾ ದುಷ್ಟಶಕ್ತಿಗಳನ್ನ ಹೋಗಲಾಡಿಸುವ ನಂಬಿಕೆಯ ಹಿನ್ನೆಲೆಯಲ್ಲಿ ಆಟಿಕಳೆಂಜ ವೇಷಧಾರಿಗಳು ಕೆಲಿಂಚ, ಒಕ್ಕಿತ್ತೂರು, ವೀರಕಂಭ, ಕೋಡಪದವು ಗ್ರಾಮಗಳ ಮನೆಗಳಿಗೆ ಭೇಟಿ ನೀಡಿದರು. ತುಳುವರು ಆಧಾರದಿಂದ ಅವರನ್ನ ಬರಮಾಡಿಕೊಂಡರು. ಕಿಶೋರ್ ಬಂಟ್ವಾಳ, Namma Kudla twenty four into seven, Bantwal.